Bigg Boss Kannada season eleven ಅದ್ದೂರಿಯಾಗಿ ಲಾಂಚ್ ಆಗಿದೆ. ಈಗಾಗಲೇ ಹದಿನೇಳು ಸ್ಪರ್ಧಿಗಳು ದೊಡ್ಡ ಮನೆಗೆ ಕಾಲಿಟ್ಟಿದ್ದಾರೆ. ಅದರ ಜೊತೆಗೆ ಸ್ಪರ್ಧಿಗಳು ಈಗಾಗಲೇ ತಮ್ಮ ಬಿಗ್ ಬಾಸ್ ಜರ್ನಿಯನ್ನ ಸ್ಟಾರ್ಟ್ ಮಾಡಿದ್ದಾರೆ. ಗೌತಮಿಯ ಹೊಸ ಅಧ್ಯಾಯ ಕೂಡ ಶುರುವಾಗಿದೆ. ಹೊಸ ಪ್ರೋಮೋದಲ್ಲಿ ಲೈಟ್ ಆಗಿಯೇ ಸ್ಪರ್ಧಿಗಳ ಮಧ್ಯೆ ಕಾದಾಟ ಕೂಡ ಶುರುವಾದಂತಿದೆ. ಇನ್ನು ಹೊಸ ಪ್ರೋಮೋದಲ್ಲಿ ಹಲವು ವಿಚಾರಗಳನ್ನ ಕೂಡ ರಿವೀಲ್ ಮಾಡಲಾಗಿದ್ದು, ಗೌತಮಿ ಜಾಧವ್ ಅವರ ಕಾಸ್ಟ್ಯೂಮ್ ವಿಚಾರವಾಗಿ ರಂಜಿತ್ ಟಾಂಗ್ ಕೊಟ್ಟಿದ್ದಾರೆ. ವಿಗ್ ಹಾಕೊಂಡಂತ ವಿಚಾರಕ್ಕೆ ಸಂಬಂಧಿಸಿದಂತೆ ಅವರನ್ನ ಮನೆಯ ಕೆಲವರು ಟೀಕೆ ಮಾಡಿದ್ರು. ಇದಕ್ಕೆ ಗೌತಮಿ ಕೂಡ ಒಬ್ಬರೇ ಕೂತು ಕಣ್ಣೀರು ಹಾಕಿದ್ದಾರೆ. ಇನ್ನೊಂದು ಕಡೆ ಚೈತ್ರ ಕುಂದಾಪುರಾಗೆ ಲೇಡಿ ಡಾನ್ ಅನ್ನೋ ಬಿರುದನ್ನ ಲಾಯರ್ ಜಗದೀಶ್ ಕೊಟ್ಟಿದ್ದಾರೆ. ಹಾಗೆ ಮೇಲ್ ಡಾನ್ ನಾನು ಅಂತ ತನ್ನನ್ನೇ ತಾನು ಕೂಡ ಬಣ್ಣಿಸ್ಕೊಂಡಿದ್ದಾರೆ. ಸೊ ಈ ಪ್ರೋಮೋಗೆ ಸಾಕಷ್ಟು ಕಮೆಂಟನ್ನು ಕೂಡ ವೀಕ್ಷಕರು ಮಾಡಿದ್ದಾರೆ. ಅದರ ಜೊತೆಗೆ ರಂಜಿತ್ ವಿಗ್ ಬಿದ್ದೋದ್ರೆ ಏನು ಮಾಡೋದು ಟಾಸ್ಕ್ ಆಡುವಾಗ ಅಂತ ಹೇಳಿ ಗೌತಮಿಗೆ ಟಾಂಗ್ ಕೊಟ್ಟಿದ್ದಾರೆ. ಸೊ ಈ ವಿಚಾರಗಳ ಬಗ್ಗೆ ಕೂಡ ಸಾಕಷ್ಟು ಜನ ಕಮೆಂಟ್ ಕೂಡ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಹಿಂದಿನ ಸೀಸನ್ನಲ್ಲಿ ಸಂಗೀತ ಸಿಂಹಿಣಿ ಅನ್ನುವಂಥ ಬಿರುದನ್ನು ಪಡೆದಿದ್ರು. ಬಹುಶಃ ಈ ಸೀಸನ್ನಲ್ಲಿ ಚೈತ್ರ ಕುಂದಾಪುರ ಈ ಬಿರುದನ್ನು ಪಡಿಬಹುದು ಅಂತ ಕೂಡ ನೆಟ್ಟಿಗರು ಅಭಿಪ್ರಾಯವನ್ನು ಪಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ಬಿಗ್ ಬಾಸ್ ಮನೆಗೆ ಕಾಲಿಟ್ಟಿರುವಂತಹ ಸ್ಪರ್ಧಿಗಳು ಒಬ್ಬೊಬ್ಬರ ವ್ಯಕ್ತಿತ್ವ, ಒಬ್ಬೊಬ್ಬರ ಬ್ಯಾಕ್ಗ್ರೌಂಡ್ ಕೂಡ ಬಹಳನೇ ಭಿನ್ನ ವಿಭಿನ್ನವಾಗಿದ್ದು, ಮುಂದಿನ ದಿನಗಳಲ್ಲಿ ಇವರ ನಡುವಿನ ಒಂದು ಹೊಂದಾಣಿಕೆ ಅಥವಾ ಹೊಡೆದಾಟ ಯಾವ ರೀತಿಯಾಗಿರುತ್ತೆ ಅನ್ನುವಂಥ ಕುತೂಹಲ ನಿಜಕ್ಕೂ ಹೆಚ್ಚಾಗಿದೆ.